ಅತ್ಯುತ್ತಮವಾದ ಬಜೆಟ್ಟು. ನಾನು 13ರಿಂದ 18, ಅದನ್ನು ಈಗ 23ರಿಂದ 25, 26ನೇ ಬಜೆಟ್ ಏನು ನೋಡ್ತಾ ಇದ್ದೀನಿ. ಈ ವರ್ಷದ ಅತ್ಯಂತ ಬ್ಯಾಲೆನ್ಸ್ ಇರುವಂಥ ಬಜೆಟ್ ಇದು. ಎಲ್ಲರಿಗೂ ಸಹಿತ ನ್ಯಾಯವನ್ನು ಒದಗಿಸಿದ್ದಾರೆ. ವಿಶೇಷವಾಗಿ ನನ್ನ ಕ್ಷೇತ್ರಕ್ಕೂ ಸಹಿತ ಇವತ್ತು ಅಣವಾಲ ಏತ ನೀರಾವರಿ, ಅದನ್ನು ಹಲಗಲಿ, ಮೆಳ್ಳಿಗೇರಿ, ಅರಕೇರಿ ಏತ ನೀರಾವರಿ ಕೊಡೋದ್ರ ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಬಜೆಟ್ನೊಳಗೆ ಮಂಡನೆ ಇದು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟು. ನಮ್ಮ ಏನಾಗಿತ್ತು, ಈಗ ಯಾವುದೇ ಒಬ್ಬ ಸಂತ್ರಸ್ತ ಭೂಮಿ ಕಳ್ಕೊಂಡ ವೇಳೆ ಕೋರ್ಟಿಗೆ ಅಪೀಲು ಆದ್ರೆ ಹತ್ತಾರು ವರ್ಷ ಕೋರ್ಟ್ನಲ್ಲಿ ನಿರ್ಣಯ ಆಕ್ಕಿದ್ದಿಲ್ಲ. ಹೀಗಾಗಿ ಸರ್ಕಾರದ ಮೇಲೂ ಬಡ್ಡಿ ಹೊರೆ ಭಾಳ ಆಗ್ತಾಯಿತ್ತು. ಹೀಗಾಗಿ ಯೋಜನೆ ವೆಚ್ಚನೂ ಸಹಿತ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇತ್ತು. ಅದನ್ನು ತಪ್ಪಿಸಲಿಕ್ಕೆ, ಜೊತೆಗೆ ಸಂತ್ರಸ್ತರಿಗೆ ಬೇಗನೆ ಹಣ ಕೊಡಲಿಕ್ಕೆ ಇವತ್ತೇನು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಿರ್ಣಯ ಮಾಡಿದ್ದಾರೆ, ಅದು ಸ್ವಾಗತಾರ್ಹ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಎಲ್ಲ ಸಮಾಜದವರನ್ನು, ಎಲ್ಲ ಧರ್ಮದವರನ್ನು ಇದರೊಳಗೆ ಎತ್ತಿ ಹಿಡಿದಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.